ಇನ್ನು ಸದನದಲ್ಲೂ ಕೂಡ ಈ ಘೋಷವಾಕ್ಯ ಬದಲಾವಣೆ ಬಗ್ಗೆ ಬಹಳ ಪ್ರಸ್ತಾಪ ಆಯಿತು. ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಕುವೆಂಪು ಅವರಿಗೆ ಅವಮಾನಿಸುವ ರೀತಿಯಲ್ಲಿ ಇದನ್ನ ಬದಲಾಯಿಸಿದ್ದಾರೆ ಅಂತ ಕಿಡಿಕಾರಿದ್ರು. ಇದೇ ವೇಳೆ ಕುವೆಂಪುಗೆ ಅವಮಾನ ಅಂತೇಳಿ ಅಶ್ವಥ್ ನಾರಾಯಣ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಆಗ ಕುವೆಂಪು ಪಾಠ ತೆಗೆದಂತವ್ರು ನೀವು, ನೀವು ಇದನ್ನೆಲ್ಲ ಹೇಳಕ್ ಬರ್ಬೇಡಿ ಅಂತ ಕೃಷ್ಣ ಬೈರೇಗೌಡ ತಿರುಗೇಟನ್ನ ಕೊಟ್ರು.
ಕೈ ಮುಗಿದು ಒಳಗೆ ಬನ್ನಿ ಅಂತೇಳಿ ಏನಿತ್ತು, ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸಿ ಅಂತಕ್ಕಂಥ ಒಂದು ವಿಚಾರ ಇವತ್ತು ಪತ್ರಿಕೆಯಲ್ಲಿ ಉಲ್ಲೇಖ ಆಗಿದೆ.
ಈ ವೇಳೆ ಆಡಳಿತ ಹಾಗೆ ವಿಪಕ್ಷಗಳ ನಡುವೆ ಮಾತಿನ ಜಟಾಪಟಿ ನಡೆಯಿತು.
ತಮ್ಮ ಮೂಲಕ ಇವತ್ತು ಸದನದ ಗಮನಕ್ಕೆ ತರ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೇನೆ. ಸಮಾಜ ಕಲ್ಯಾಣ ಇಲಾಖೆಯಿಂದ ರಾಜ್ಯಾದ್ಯಂತ ವಸತಿ ಶಾಲೆಗಳ ಪ್ರವೇಶ ದ್ವಾರದಲ್ಲಿ ಏನು ಹಲವು ವರ್ಷಗಳಿಂದ ಇದ್ದ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬನ್ನಿ, ಎಲ್ಲ ನಮ್ಮ ವಸತಿ ಶಾಲೆಗಳಲ್ಲೂ ಕೂಡ ಇದು ಪ್ರಮುಖ ದ್ವಾರದಲ್ಲಿ ಬರೆದಿರ್ತಕ್ಕಂಥದ್ದು. ನಮ್ಗೆಲ್ಲರೂ ಕೂಡ ತಿಳಿದಿರೋ ಹಾಗೆ ರಾಷ್ಟ್ರ ಕವಿಯವರ ಕುವೆಂಪುರವರ ಒಂದು ಸಾಲುಗಳು ಇದು. ಇವತ್ತು ಮಾನ್ಯ ಸಭಾಧ್ಯಕ್ಷರೇ, ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳೊಬ್ಬರು ಅವರ ವಾಟ್ಸಪ್ಗಳಲ್ಲೂ ಕೂಡ ಸಾಕಷ್ಟು ಚರ್ಚೆ ಆಗಿದೆ. ಅವ್ರು ಹೇಳ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಇಲ್ಲ, ನಾನು ಒಂದೇ ನಿಮಿಷ ಮುಗಿಸ್ತೇನೆ.
ಈಗ ಝೀರೋ ಅವರಲ್ಲಿ ಸ್ಪೆಸಿಫಿಕ್ ಪಾಯಿಂಟ್ ಏನಾಗಬೇಕು ಹೇಳಿ.
ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸಿ ಅಂತೇಳಿ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳೇ ಇವತ್ತು ಅವರ ವಾಟ್ಸಪ್ಪಲ್ಲಿ ಹರಿದಾಡಿರ್ತಕ್ಕಂಥ ನನ್ನ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಒಬ್ಬ ಸರ್ಕಾರದಲ್ಲಿರ್ತಕ್ಕಂಥ ಪ್ರಮುಖ ಸ್ಥಾನದಲ್ಲಿರ್ತಕ್ಕಂಥ ಪ್ರಧಾನ ಕಾರ್ಯದರ್ಶಿಗಳು ಇವತ್ತು ಒಂದು ರೀತಿ ಕುವೆಂಪು ಅವರಿಗೆ ಅವಮಾನವನ್ನ ಮಾಡ್ತಕ್ಕಂಥ ರೀತಿಯಲ್ಲಿ ಇವತ್ತು ಉಲ್ಲೇಖವನ್ನ ಮಾಡಿರ್ತಕ್ಕಂಥದ್ದು ವಾಟ್ಸಪ್ಪಲ್ಲಿ ಹರಿದಾಡ್ತಾ ಇದೆ.
ಓಕೆ, ಆಯ್ತು. ವಾಟ್ಸ್
ಇದೇ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಧಾರ್ಮಿಕ ಹಬ್ಬವನ್ನು ಆಚರಣೆ ಮಾಡಬಾರ್ದು ಅಂತೇಳಿ ಸುತ್ತೋಲೆ ಹೊರಡಿಸಿದ್ರು ಇತ್ತೀಚಿನ ದಿನಗಳಲ್ಲಿ.
ಆಯ್ತು, ಈಗ ಝೀರೋ ಅವರಿಗೆ ಸ್ಪಷ್ಟನೆ ಬನ್ನಿ.
ಆದ್ರೆ ಅದನ್ನ ವಾಪಸ್ ಹಿಂಪಡೆದಿರ್ತಕ್ಕಂಥದ್ದು ಕೂಡ ನಾವು ನೋಡಿದ್ದೇವೆ. ಆದ್ರೆ ಇವತ್ತು ಏನು ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸಿ ಅಂತೇಳಿ ಒಬ್ಬ ಸರ್ಕಾರಿ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಇವತ್ತು ಮಾಡಿ ಇವತ್ತು ಶಾಲೆಗಳಲ್ಲಿ ಇವತ್ತು ಅದು ವಸತಿ ಶಾಲೆಗಳಲ್ಲಿ ಬದಲಾವಣೆ ಮಾಡಿರ್ತಕ್ಕಂಥದ್ದು ಕೂಡ ಪತ್ರಿಕೆಗಳಲ್ಲಿ ಉಲ್ಲೇಖ ಆಗಿದೆ.
ಆಯ್ತು, ಸರ್ಕಾರ ಓಕೆ,
ನಾನು ತಮ್ಮ ಮೂಲಕ ಸರ್ಕಾರಕ್ಕೆ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ನನ್ನ ಸಚಿವರು ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ಏನಾಗ್ತಾ ಇದೆ ಸರ್ಕಾರದಲ್ಲಿ ಅಂತಕ್ಕಂಥದ್ದು.
ವಿಷಯ ಪ್ರಸ್ತಾಪಿಸಿ. ಆಯ್ತು, ವಿಷಯ ಪ್ರಸ್ತಾಪ ಮಾಡಿ.
ಇವತ್ತು ಒಂದು ರೀತಿ ಕುವೆಂಪು, ರಾಷ್ಟ್ರಕವಿ ಕುವೆಂಪು ಅವರಿಗೆ ಅವಮಾನ ಮಾಡ್ತಕ್ಕಂಥ ರೀತಿಯಲ್ಲಿ ಇವತ್ತು ಒಬ್ಬ ಅಧಿಕಾರಿ ನಡ್ಕೊಳ್ತಾ ಇರ್ತಕ್ಕಂಥದ್ದು ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರ.
ಆಯ್ತು, ಈಗ
ಮಾನ್ಯ ಸಭಾಧ್ಯಕ್ಷರೇ, ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರ.
ನೀವೀಗ ಆ ಮಾತೇನು ಸರಿಯಲ್ಲ ಅಂತ ಸರ್ಕಾರ ಗಮನಕ್ಕೆ ತಂದಿರಿ, ಸರ್ ಉತ್ತರ ಕೇಳ್ತದೆ ಸರ್ ಕೇಳ್ತದೆ.
ಇವತ್ತು ಧಾರ್ಮಿಕ
ಅಧಿಕಾರಿಗಳು ಮಾಡಿದ್ರ ಅಥವಾ ಸರ್ಕಾರ ತೀರ್ಮಾನ ಮಾಡಿದ್ರ ಅಂತ?
ಆಯ್ತಾ, ಸರ್ಕಾರ ಗಮನಕ್ಕೆ ತಂದಿರಲ್ಲ, ಶೂನ್ಯ ವೇಳೆಯಲ್ಲಿ ತಂದಿದ್ದೀರಿ, ಸರ್ಕಾರ ನಾಳೆ ಉತ್ತರ ಕೊಡ್ತದೆ.
ಈಗ ನಾವು ಕೇಳ್ತಿರೋದೇನು ಸಭಾಧ್ಯಕ್ಷರೇ?
ಆಯ್ತು, ಉತ್ತರ ಕೊಡ್ತಾರೆ.
ಅಲ್ಲ, ದೇವಾಕ್ಯ ಕುವೆಂಪು ಅವರು ಕೊಟ್ಟಿರುವಂತ ದೇವಾಕ್ಯವನ್ನ ಬದಲಾಯಿಸುವಂತ ಅಧಿಕಾರ
ಸಭಾಧ್ಯಕ್ಷರೇ, ಚೇಂಜ್ ಮಾಡಿದ್ದಾರೆ ಶಾಲೆಗಳಲ್ಲಿ ಧ್ಯೇಯವಾಕ್ಯನ.
ಆಯ್ತು,
ಈ ಒಂದು ಪ್ರಧಾನ ಕಾರ್ಯದರ್ಶಿಗಳು ಅಲ್ಲ, ಸರ್ಕಾರದಿಂದ ಉತ್ತರ ಬಯಸ್ತೀವಿ,
ಈಗ ಪತ್ರಿಕಾದಲ್ಲಿ ಬಂದ ವಿಚಾರ ತಾವು ಪ್ರಸ್ತಾವನೆ ಮಾಡಿದ್ದೀರಿ, ಝೀರೋ ಅವರಲ್ಲಿ ಮುಗೀತು.
ಮಾಡಿದೀವಿ.
ನಾಳೆ ಸರ್ಕಾರ ಅದಕ್ಕೆ ಉತ್ತರ ಕೊಡ್ತದೆ, ಸಮಾಜ ಕಲ್ಯಾಣ ಸಚಿವರು ಉತ್ತರ ಕೊಡ್ತಾರೆ.
ಅಲ್ಲ ಅಲ್ಲಲ್ಲ, ಇದು
ಇದಕ್ಕಿಂತ ಜಾಸ್ತಿ ಚರ್ಚೆ ಆಯ್ತು, ಮತ್ತೆ ಚರ್ಚೆ ಹಾಕಿದ್ರಲ್ಲಿ ಇಲ್ಲ.
ಈಗ ಇದರಲ್ಲಿ ಸಚಿವರು ಉತ್ತರ ಕೊಡ್ಲಿ.
ಆಯ್ತು, ಒಂದ್ ಸೆಕೆಂಡ್.
ಇದು ಸರಿಯಲ್ಲ ಅಂತ ಆದೇಶ ಮಾಡಿ. ಕುವೆಂಪುರವರಿಗೆ ಅಪಮಾನ ಮಾಡೋದು ಸರಿಯಲ್ಲ ಅಂತ ಆದೇಶ ಮಾಡಿ.
ಸರ್, ಮಾನ್ಯ ಅಧ್ಯಕ್ಷರೇ,
ಆಯ್ತು, ಝೀರೋ ಅವರಲ್ಲಿ ಚರ್ಚೆ ಮಾಡಬೇಡಿ.
ಸರ್ಕಾರ ವಾಸ್ತವದ ಉತ್ತರವನ್ನ ಕೊಡ್ತೇವೆ ನಾವು.
ಅಧಿಕಾರಕ್ಕೆ ಮನ ಬಂದಂತೆ ನಡ್ಕೊಳ್ತಾ ಇದ್ದಾರೆ ಸರ್ಕಾರದಲ್ಲಿ.
ಆಯ್ತು, ಚರ್ಚೆ ಮಾಡಬೇಡಿ. ನೋ.
ವಾಸ್ತವಾಂಶ.
ಇನ್ನು ವಿಧಾನಸಭೆ ಮಾತ್ರ ಅಲ್ಲ, ವಿಧಾನ ಪರಿಷತ್ನಲ್ಲೂ ಕೂಡ ಮೊರಾರ್ಜಿ ವಸತಿ ಶಾಲಾ ಬರಹ ಬದಲಾವಣೆ ಬಗ್ಗೆ ದೊಡ್ಡ ಚರ್ಚೆ ಆಯಿತು. ಶೂನ್ಯ ವೇಳೆಯಲ್ಲಿ ಎಂಎಲ್ಸಿ ರವಿಕುಮಾರ್ ಈ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಆಗ ಸಭಾಪತಿ ಶೂನ್ಯ ವೇಳೆಯಲ್ಲಿ ಚರ್ಚೆಗೆ ಅವಕಾಶ ಇಲ್ಲ, ನೋಟಿಸ್ ಕೊಟ್ರೆ ಚರ್ಚೆಗೆ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ರು. ಆಗ ಬಿಜೆಪಿ ಸದಸ್ಯರು ಸದನದ ಬಾವಿಗಿಳಿದು ಗದ್ದಲವನ್ನ ಶುರು ಮಾಡಿದ್ರು.
ಸರ್ಕಾರಕ್ಕೆ ಬೇರೆ ಏನು ಕೆಲಸ ಇಲ್ವಾ? ಇಂಥದ್ದೇ ಮಾಡ್ತಾ ಇರ್ತೀರಾ?
ಬೇರೆ ನಿಯಮಗಳನ್ನು ಚರ್ಚೆಗೆ ತನ್ನಿ, ಚರ್ಚೆ ಮಾಡಿ.
ಅಲ್ಲ, ಸರ್ಕಾರಕ್ಕೆ ಏನೂ ಕೆಲಸ ಇಲ್ವಾ?
ಬೇರೆ ಕೊಟ್ಟಿಲ್ಲ. ಕಡತಕ್ಕೆ ಯಾವ್ದು ಹೋಗ್ತಾರೆ?
ಅಲ್ಲ, ಇದೆಲ್ಲ ರೀ, ಅಲ್ಲ, ಸರ್ಕಾರಕ್ಕೆ ಬೇರೆ ಏನೂ ಕೆಲಸ ಇಲ್ವಾ? ಇದೆಲ್ಲ ಯಾಕೆ ಕೆಲಸ ನಿಮ್ಗೆ? ಬರ್ತೇಕ ಬನ್ನಿ.
ನಿಯಮಗಳಲ್ಲಿ ತನ್ನಿ. ಮಾನ್ಯ ರವಿ ಅವರೇ, ಶೂನ್ಯ ವೇಳೆನಲ್ಲಿ ಚರ್ಚೆಗೆ ಅವಕಾಶವಿಲ್ಲ.
ಈಗ ಆಯ್ತು, ಕೇಳಿ, ಅಧ್ಯಕ್ಷರು ಕೇಳಿ.
ಕಡತಕ್ಕೆ ಯಾವ್ದು ಹೋಗೋದಿಲ್ಲ.
ನೀವೇನೋ ಕತೆ ಹೇಳ್ತೀರ.
ಕಡತಕ್ಕೆ ಯಾವ್ದು ಹೋಗೋದಿಲ್ಲ.
ಈಗ ಸಭಾಪತಿ ಅವರೇ,
ಕೂತ್ಕೊಳ್ಳಿ. ಕಡತಕ್ಕೆ ಯಾವ್ದು ಹೋಗೋದಿಲ್ಲ. ಕಡತಕ್ಕೆ ಯಾವ್ದು ಹೋಗೋದಿಲ್ಲ.
ಬೇರೆ ನೋಟಿಸ್ ಕೊಡಿ.
ಕಡತಕ್ಕೆ ಯಾವ್ದು ಹೋಗೋದಿಲ್ಲ.
ಸಭಾಪತಿ
ಬೇರೆ ನೋಟಿಸ್ ಕೊಡಿ, ಡಿಸ್ಕಸ್ ಮಾಡಿ.
ಏನಿಲ್ಲ, ನಿಮ್ಗೆ ಬೇರೆ ಏನು ಕೆಲಸ ಇಲ್ಲ. ಈಗ ಸಭಾಪತಿ ಅವರೇ, ವಿಷಯ ಇಷ್ಟೇ. ಶೂನ್ಯ ವೇಳೆಯಲ್ಲಿ ಒಂದು ಪ್ರಶ್ನೆ ಕೇಳಿದ್ದಾರೆ, ಶೂನ್ಯ ವೇಳೆ ಚರ್ಚೆಗೆ ಅವಕಾಶ ಇಲ್ಲ. ವಿಷಯದ ಗಂಭೀರತೆಯನ್ನು ಅರ್ಥ ಮಾಡಿಕೊಂಡು ನಾನು ನಿಮಗೆ ಮನವರಿಕೆ ಮಾಡ್ತಾ ಇದ್ದೇನೆ.
ಬೇರೆ ಬೇರೆ
ಸಭಾಪತಿ ಅವರೇ ಕೇಳಿ, ಜ್ಞಾನ ದೇಗುಲವಿದು, ಜ್ಞಾನ ದೇಗುಲವಿದು, ಕೈಮುಗಿದು ಒಳಗೆ ಬನ್ನಿ. ಕೇಳಿ ಸ್ವಲ್ಪ, ಹೇಳುದು ಕೇಳಿ.
ಬೇರೆ ಬೇರೆ ನಿಯಮದ
ಕೇಳಿ ಸ್ವಲ್ಪ, ಹೇಳುದು ಕೇಳಿ. ಈಗ ಬಾವಿಗೆ ಹೋಗಿ ಆಯ್ತು, ನಿಮಗೆ ಬೇರೆ ನಿಯಮ ಇಲ್ಲ. ಬಾವಿಗೆ ಹೋದ ನಂತರ ಬೇರೆ ನಿಯಮ ಇಲ್ಲ.
ಚರ್ಚೆಗೆ ಅವಕಾಶ ಇಲ್ಲ.
ಈಗ
ಕಂಡುಕೊಳ್ಳೋಣ.
ಈಗ ಆರೋಗ್ಯ ಮಂತ್ರಿಗಳು ಕೇಳಿ, ವಿಷಯದ ಗಂಭೀರತೆಯನ್ನು ಇಟ್ಕೊಂಡು ನಾವು ಸದನದಲ್ಲಿ ಚರ್ಚೆ ಮಾಡುವಾಗ ನೀವು ಅವಕಾಶ ಮಾಡಿಕೊಡದೇ ಇದ್ರೆ ಬಾವಿಗಿಳಿತಾರೆ.
ಬೇರೆ ನೋಟಿಸ್ ಅನ್ನ ಕೊಡಿ. ಬಾವಿಲಿ ಯಾರು ಮಾತಾಡ್ಬೇಡಿ. ಹೇಳಿ, ಪಾಯಿಂಟ್ ಆಫ್ ಆರ್ಡರ್.
ಶೂನ್ಯ ವೇಳೆನಲ್ಲಿ ಪ್ರಸ್ತಾಪ ಮಾಡೋದಕ್ಕೆ ಮಾತ್ರ ಅವಕಾಶ ಇದೆ. ಬಿಜೆಪಿ ಅವರಿಗೆ ಧಿಕ್ಕಾರ, ಗೂಂಡಾಗಳಿಗೆ ಧಿಕ್ಕಾರ, ಬಿಜೆಪಿ ಅವರಿಗೆ ಧಿಕ್ಕಾರ. ನಿಮ್ಗೇನು ಮಾನ ಮರ್ಯಾದೆ ಇಲ್ಲ.
ನಡೆಸೋಣ, ಹೇಳಿ. ಆಯ್ತು, ಬನ್ನಿ. ಈಗ ನಿಮ್ ಪ್ರತಿಭಟನೆ ಮಾಡಾಯ್ತು ಅಲ್ವಾ? ನಿಮ್ಮ
ಕಾನೂನು ಗೌರವ ಇಲ್ಲ, ಇದೇ ಕೆಲಸ ಮಾಡ್ತಾರೆ. ಕಾನೂನು ನಾಚಿಕೆ ಇಲ್ಲ ನಿಮ್ಗೆ? ಸಂವಿಧಾನ ನಾಚಿಕೆ ಇಲ್ಲ ನಿಮ್ಗೆ?
ಎರಡು ಕಡೆಯಿಂದ ಪ್ರಚೋದನೆ ಬೇಡ. ಎರಡು ಕಡೆಯಿಂದ ಪ್ರಚೋದನೆ ಬೇಡ.
ನಾವು ಪುಸ್ತಕ ಇಟ್ಕೊಂಡು ಮಾತಾಡ್ತೇವೆ ನೋಡಿ.
ನೋಡಿ, ಪ್ರಚೋದನೆ ಬೇಡ. ಎರಡು ಕಡೆಯಿಂದ ಪ್ರಚೋದನೆ ಬೇಡ. ಬನ್ನಿ.
ಮಾತಾಡ್ಲಿಕ್ಕೆ ಅವ್ರಿಗೆ ಎಲ್ಲ ಬಹಳ ಪ್ರಬುದ್ಧರಿದ್ದೀರಿ ಎಲ್ಲ.
ಈಗ ಇನ್ನೊಂದು ರೂಪದಲ್ಲಿ ನೋಟಿಸ್ ನೋಟಿಸ್ ಕೊಡಿ, ಇನ್ನೊಂದು ರೂಪದಲ್ಲಿ ಚರ್ಚೆ ಮಾಡೋಣ.
ಬಹಳ ಪ್ರಬುದ್ಧರು, ಬಹಳ ಸಂವಿಧಾನದ ಬಗ್ಗೆ. ಮೇಡಮ್, ಯಾವುದೇ ಕಡತಕ್ಕೆ ಹೋಗಬಾರ್ದು.
ನೋಡಿ, ಶೂನ್ಯ ವೇಳೆನಲ್ಲಿ ಉತ್ತರವನ್ನ ಕೊಡಿ. ಶೂನ್ಯ ವೇಳೆಯಲ್ಲಿ ಬಂದಿರತಕ್ಕಂತ ಶೂನ್ಯ ವೇಳೆಯ ಉತ್ತರಗಳನ್ನು ಕೊಡಿ.
ಮಾನ್ಯ ಸಭಾಪತಿಯವರೇ, ಮಾನ್ಯ ಶಾಸಕರುಗಳಾದ CS Manjegowda, TS Aruna ಹಾಗೂ CM Nagaraj ಅವರುಗಳ ದಿನಾಂಕ 13/2/24ರಂದು ಹಾಗೂ ಶ್ರೀ YM Satish ಹಾಗೂ ಶ್ರೀ H Gopinath ಅವರ ದಿನಾಂಕ 14/2/24ರಂದು ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪಿಸಿದ ಸೂಚನೆಗಳನ್ನು ಸಂಬಂಧಿಸಿದ ಉತ್ತರಗಳನ್ನು ಸದನಕ್ಕೆ ಒಪ್ಪಿಸಿದೆ.
ಸದನವನ್ನ 5 ನಿಮಿಷಗಳ ಕಾಲ ಮುಂದೂಡಲಾಗಿದೆ.